ಸ್ನೇಹಿತರಲ್ಲಿ ನಮಸ್ತೆ. ದಯಮಾಡಿ ಎಲ್ಲರೂ ಸ್ನೇಹಿತರೆ, ನಾವು ಮದ್ದೂರು ತಾಲೂಕು ಬಿದರಹೊಸಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಪುಟ್ಟಸ್ವಾಮಿ ಎಂಬುವರು ಈ ಕೆಲಸ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ದಯಮಾಡಿ ಎಲ್ಲ ಸ್ನೇಹಿತರು, ಬೋರ್ವೆಲ್ ಇರತಕ್ಕಂಥವರು, ದಯಮಾಡಿ ಪ್ರತಿ ಬೋರ್ವೆಲ್ನವರು ಕೂಡ ಗದ್ದೆ ಹತ್ರ ಪ್ರಾಣಿಗಳಿಗೆ ನೀರು ಮಡಗಬೇಕು ಅಂತೇಳಿ ಕೇಳ್ಕೊತೀನಿ ಸ್ನೇಹಿತರೆ. ಇನ್ನೊಂದು ಏನಂದರೆ, ನೀರು ಮಡಗಬೇಕು ಅಂದರೆ ನಿಮ್ಮನ್ನ ಗುಂಡಿ ಮಾಡಿ ಮಾಡಿ ಮತ್ತು ತೊಟ್ಟಿ ಮಾಡಿಸಿ ಅಂತ ಈಗ ಹೇಳೋಕ್ಕಾಗಲ್ಲ. ದಯಮಾಡಿ ಇರ್ತಕ್ಕಂಥ ಹಳೆಯ ಡಬ್ಬಗಳು ಮತ್ತು ಬಕೆಟ್ಗಳು ಅವನ್ನ ತಂದು ಗದ್ದೆ ಹತ್ರ ಇಟ್ಟು ಒಂದೆರಡೆರಡು ಬಿಂದಿಗೆ ನೀರು ಹಾಕ್ಬೇಕಂತ ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ, ಇದು ಯಾವ ಥರ ಅಂದರೆ ಹಂಗೆ ಮಡಗಬಾರ್ದು, ಈ ಥರ ಗುಂಡಿ ಮಾಡಿ ಆ ಗುಂಡಿ ಒಳಗಡೆ ಸ್ನೇಹಿತರೆ ಡಬ್ಬನ ಈ ಥರ ಊತಾಕಿ ಸುತ್ತ ಈ ಥರ ಮಣ್ಬಿಡಿ. ಈ ಥರ ಮಾಡಿ.